ಜನರು, ಯಾಕಂದ್ರೆ ಬಹಳಷ್ಟು ಜನರು ಇಷ್ಟಲಿಂಗ ಧರಿಸ್ಕೊಳ್ಳೋದಿಲ್ಲ. ಮೊದಲು ಕೆಲವು ಪ್ರಶ್ನೆನೇ ಮಾಡ್ತಾರೆ, ಇದರ ಅವಶ್ಯಕತೆ ಏನು, ಇದರ ಮಹತ್ವವೇನು, ಇದರ ಕುರಿತಾಗಿ. ಯಾಕಂದ್ರೆ ಸಂಕ್ಷಿಪ್ತವಾಗಿ, ಯಾಕಂದ್ರೆ ಇಲ್ಲಿ ಸಮಯವಾದ ಅಭಾವ ಇರೋದ್ರಿಂದ ಸುದೀರ್ಘವಾಗಿ ಹೇಳೋಕ್ಕಿಲ್ಲ. ಯಾಕಂದ್ರೆ ಅದು ಒಂದು ದಿವಸ, 2 ದಿವಸ, 3 ದಿವಸ ಆದರೂ ಕಡಿಮೆನೇ. ಯಾಕಂದ್ರೆ ನಾವು ನಿಜಾಚರಣೆ ಕಾರ್ಯಕ್ರಮಗಳಲ್ಲಿ ಒಂದೊಂದು ಸೆಷನ್ನಲ್ಲಿ 3-3 ಗಂಟೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇರ್ತೀವಿ. ಆದರೆ ಸಂಕ್ಷಿಪ್ತವಾಗಿ ಈ ಇಷ್ಟಲಿಂಗದ ಅವಶ್ಯಕತೆ, ಅದರ ಮಹತ್ವ ಏನು ಎಂಬುದರ ಬಗ್ಗೆ ನಮ್ಮ ಪಿ.ರುದ್ರಪ್ಪನವರು ಅದರ ಬಗ್ಗೆ ತಿಳಿಸಿಕೊಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾಡುವಾತ ನಾನಲ್ಲವಯ್ಯ, ನೀಡುವಾತ ನಾನಲ್ಲವಯ್ಯ, ಬೇಡುವಾತ ನಾನಲ್ಲವಯ್ಯ, ನಿಮ್ಮ ಕಾರುಣ್ಯವಲ್ಲದೆ ಎಲೆದೇವ. ತೊತ್ತು ಅಲಸಿದರೆ ಒಡತಿ ತನಗೆ ತಾ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಬಸವಾದಿ ಶಿವಶರಣರನ್ನು ಮಂದಿರದಲ್ಲಿ ಸ್ಮರಿಸುತ್ತಾ ಬಸವರಾಜ್ ಹಾಗೂ ಶ್ರುತಿ ತಾಯಿಯವರ ಕಲ್ಯಾಣ ಮಹೋತ್ಸವದ ಮುನ್ನಾ ದಿನದ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಬಸವಾದಿ ಶರಣರು ಕೊಡಮಾಡಿದಂಥ ಇಷ್ಟಲಿಂಗ ಯೋಗ, ಈ ಇಷ್ಟಲಿಂಗ ಯೋಗದ ಪ್ರಾತ್ಯಕ್ಷಿಕೆ ಇದು. ಪ್ರಾತ್ಯಕ್ಷಿಕೆ ಅಂತ ಅನ್ಬೇಕೇ ಹೊರತು, ಯಾಕಂದರೆ ದೀಕ್ಷೆ ಅಂತಕ್ಕಂಥದ್ದು ಬಹಳ ದೊಡ್ಡ ಶಬ್ದ. ಅದು ಆ ಶಬ್ದ ಬಳಸೋದಕ್ಕೆ ಒಂದು ರೀತಿ ಆತಂಕ. ಅದಕ್ಕಾಗಿ ಇಂಥ ಒಂದು ಸಂದರ್ಭದಲ್ಲಿ ಮರೆತು ಹೋದಂಥ ಲಿಂಗ ಸಂಸ್ಕೃತಿ ನೆನಪಿಗೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಾತ್ಯಕ್ಷಿಕೆಗಳನ್ನು ಮಾಡ್ತಾ ಇದ್ದೇ ಹೊರತು ದೀಕ್ಷೆ ಗುರು ಶಿಷ್ಯರು ನಿರಾಕಾರದಲ್ಲಿ ಕೂಡ್ತಕ್ಕಂಥ ಸಂಬಂಧ ಸಾಮಾನ್ಯವಾದಂಥದ್ದಲ್ಲ. ಆ ಕಾರಣಕ್ಕೆ ಇವತ್ತಿಲ್ಲಿ ಏನು ಮಾಡಿದರೂ ಸಹಿತ ಒಂದಿಷ್ಟು ಆ ಕ್ರಿಯೆಗೆ ಏನು ಬೇಕು ಅಷ್ಟು ಮಾತ್ರ ಮಾಡಿರ್ತದೆ. ಆ ವ್ಯಕ್ತಿ ಅದನ್ನು ಪೂಜೆ ಮಾಡ್ತಾ ಸಾಹಿತ್ಯವನ್ನು ಓದುತ್ತಾ ಓದುತ್ತಾ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾ ಹೋದಂಗೆಲ್ಲ ಆತನಿಗೆ ಒಳಗೊಂದು ತುಡಿತ ಬರ್ತದೆ. ಆ ತುಡಿತದ ಅನ್ವಯ ಸಹಜವಾಗಿ ಆತನಿಗೆ ಗುರುಗಳು ಸಿಕ್ಕಂತ ಹೋಗ್ತಾರೆ. ಗುರುಗಳು ಗುರು ಅಂದ್ರೆ ಒಬ್ಬನೇ ಅಲ್ಲ, ಗುರು ಅಂದ್ರೆ ಒಬ್ಬರಂತ ತಿಳ್ಕೊಂಡಿರಲ್ಲ ನಾವು. ಹಂತ ಹಂತ ಹಂತವಾಗಿ ನಮ್ಮ ಅಂತರಂಗದ ಬದಲಾವಣೆಗಳಿಗೆ ಯಾರು ಕಾರಣರಾಗ್ತಾರೋ ಆ ಪರಶಿವನೇ ಆ ಸ್ವರೂಪದಲ್ಲಿ ಬಂದಿರ್ತಾನೆ. ಅಂಥದ್ದೊಂದು ಒಂದು ಪಯಣ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಸಹಿತ ಸಂಕ್ಷಿಪ್ತವಾಗಿ ಈ ಒಂದು ವಿಷಯದಲ್ಲಿ ತಿಳ್ಕೊಳ್ಳೋಣ. ಇದೊಂದು ಮಗುವಿಗೆ ಒಂದಿಷ್ಟು ಒಂದು ಲಿಂಗ ಕೊಡ್ರಿ.
ಈಗ ಲಿಂಗಧಾರಣೆ ಅಂತಕ್ಕಂಥದ್ದು ಏನಾಯ್ತಲ್ಲ, ಇದು ಯಾರೋ ಒಬ್ಬರು ವ್ಯಕ್ತಿಗಳು ಮಾಡಿದ್ದಲ್ಲ, ತಿಳ್ಕೋಬೇಕು. ಇಂಥವ್ರು ಮಾಡಿದ್ರು ಅಂಥವ್ರು ಮಾಡಿದ್ರು ಪ್ರಶ್ನೆ ಇಲ್ಲ. ಬಸವಾದಿ ಶಿವಶರಣರೇ ನಮ್ಮೆಲ್ಲರ ಅಂತರಂಗದೊಳಗೆ ನಿಂತಿದ್ದಾರೆ. ತಗೊಂಡವನು ಬಸವಣ್ಣ, ಕೊಟ್ಟವನು ಬಸವಣ್ಣ, ಎಲ್ಲವೂ ಸಹಿತ ಆತನ ಕೃಪಾಶೀರ್ವಾದದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಅಪ್ಪ ಹೇಳ್ತಾರಲ್ಲ, ಮಾಡವಾತ ನಾನಲ್ಲವಯ್ಯ, ನೀಡುವಾತ ನಾನಲ್ಲವಯ್ಯ. ನಾವು ಯಾರೂ ಅಲ್ಲ ಮಾಡೋದಕ್ಕೆ. ಅದಕ್ಕಾಗಿ ಮನೆಯಲ್ಲಿ ಕೆಲಸ ಮಾಡೋಕೆ ಮನೆಗೆ ಬರ್ದಿದ್ರೆ ಒಡತಿ ತನ್ನ ಕೆಲಸ ತಾನು ಹೆಂಗೆ ಮಾಡ್ಕೊತಾಳೋ ಆ ರೀತಿ ನೀನೇ ನಿನ್ನ ಕೆಲಸವನ್ನು ಮಾಡ್ಕೊತ ಇದೀಯ ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ವ್ಯಕ್ತಪಡಿಸ್ತಾ, ನಾವು ಈಗ ಇಷ್ಟಲಿಂಗ ಅಂತಕ್ಕಂಥ ಒಂದು ಆರಾಧನಾ ಮಾರ್ಗ ಇದೆಯಲ್ಲ, ಇದರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಒಂದು 15 ನಿಮಿಷ ಮಾತಾಡಿ ಮುಂದಕ್ಕೆ ಹೋಗೋಣ. ಯಾಕಂದ್ರೆ ಬಹಳ ದೊಡ್ಡ ವಿಷಯ ಇದು. ಎಷ್ಟೊತ್ತು ಮಾಡಿದ್ರು ಮಾತಾಡಿದ್ರು ಸಹಿತ ಅನುಮಾನಗಳು ಉಳ್ಕೊಳ್ತಕ್ಕಂಥ ವಿಷಯ. ಈ ದಿಶೆಯಲ್ಲಿ ಆ ವಚನಗಳ ಅನುಸಾರ ಯಾಕೆ ಶರಣರು ಇಂಥದೊಂದು ಮಾರ್ಗವನ್ನು ನಮಗೆ ಕೊಡಮಾಡಿದ್ರು ಅಂತಕ್ಕಂಥದ್ದು ನಮಗೆ ಬಹಳ ಪ್ರಮುಖವಾಗಿ ಗೊತ್ತಾಗ್ತದೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ಬರೋದಕ್ಕಿಂತ ಪೂರ್ವದಲ್ಲಿ ಧರ್ಮಗಳು ಇರಲಿಲ್ಲೇನೋ? ಇದ್ದು, ಬಹಳಷ್ಟು ಧರ್ಮಗಳಿದ್ದು, ಬಹಳಷ್ಟು ಜನಸಂಖ್ಯೆಯನ್ನು ಹೊಂದಿದಂತಹ ಕ್ರಿಶ್ಚಿಯಾನಿಟಿ ಇತ್ತು, ಇಸ್ಲಾಂ ಇತ್ತು, ಯಹೂದಿ ಇತ್ತು. ಮೊದಲು ಎಲ್ಲಕ್ಕಿಂತ ಪೂರ್ವದಲ್ಲಿ ಇವೆರಡಕ್ಕೂ ಆಧಾರವಾಗಿ ಯಹೂದಿ ಧರ್ಮ ಇತ್ತು. ಇವತ್ತೇನು ಇಸ್ರೇಲ್ನಲ್ಲಿ ನಡೀತಾ ಇದೆಯಲ್ಲ, ಯಹೂದಿ ಇತ್ತು. ಅದರ ಪಂಗಡಗಳಾಗಿ ಕ್ರಿಶ್ಚಿಯಾನಿಟಿ ಹೊರಗೆ ಬಂತು, ಇಸ್ಲಾಂ ಹೊರಗೆ ಬಂತು. ಮತ್ತೆ ಕ್ರಿಶ್ಚಿಯಾನಿಟಿಯಲ್ಲಿ ಪ್ರೊಟೆಸ್ಟೆಂಟ್ ಅಂಡ್ ಕ್ಯಾಥೋಲಿಕ್ಸ್ ಅಂತ ಬಂದರು. ಬೇಕಾದಷ್ಟು ಧರ್ಮಗಳು ಈ ರೀತಿ ಭಿನ್ನ ಭಿನ್ನವಾಗಿ ಬಂದವು. ಅದೇ ಅವರೆಲ್ಲರೂ ನಮ್ಮ ಭಾರತಕ್ಕೆ ಬಂದಾಗ ತಮ್ಮ ಧರ್ಮದ ಪಳೆಯುಳಿಕೆಗಳನ್ನು ಇಲ್ಲಿ ಹಂಚೋರು. ಅದೇ ರೀತಿ ನೇಪಾಳದಲ್ಲಿ ಲುಂಬಿನಿಯಲ್ಲಿ ಹುಟ್ಟಿದಂಥ ಬುದ್ಧ ಧರ್ಮ ಬಹಳಷ್ಟು ವರ್ಷಗಳ ಕಾಲ ಭಾರತದಲ್ಲಿ ತನ್ನ ಕೆಲಸವನ್ನು ಮಾಡಿತು. ಅದೇ ರೀತಿ ಸನಾತನ ಧರ್ಮ ಅಂತೂ ಮೊದಲಿಂದನೂ ಇದೆ. ಸನಾತನ ಧರ್ಮದಲ್ಲಿರ್ತಕ್ಕಂಥ ಆ ಮನುಸ್ಮೃತಿ ಇದೆಯಲ್ಲ, ಆ ಮನುಸ್ಮೃತಿಯನ್ನು ಧಿಕ್ಕರಿಸಿ ಹುಟ್ಟಿ ಬಂದಂಥ ಧರ್ಮಗಳಿವೆಲ್ಲ, ಯಾವುದು ಬುದ್ಧ ಆಗಲಿ, ಮಹಾವೀರ ಆಗಲಿ, ಗುರುನಾನಕ್ ಆಗಲಿ, ಇವರೆಲ್ಲರೂ ಸಹಿತ. ಮತ್ತು ಅದಾದ ನಂತರ ಭಕ್ತಿ ಪಂಥ ಮುಕ್ತಾಯ ನಮ್ಮ ಇದರಲ್ಲಿ ಜ್ಞಾನದೇವ ಬರ್ತಾರ, ರವಿದಾಸ ಬರ್ತಾರ, ಮೀರಾಬಾಯಿ ಬರ್ತಾರೆ. ಇವರೆಲ್ಲರೂ ಸಹಿತ ಭಕ್ತಿ ಪಂಥದಲ್ಲಿ ಹುಟ್ಟಿ ಬಂದವರು ಎದರ ವಿರುದ್ಧ ಅಂದರೆ ಸನಾತನದ ಅನಿಷ್ಟ ಪರಂಪರೆಗಳ ವಿರುದ್ಧ. ಒಂದೇನಿತ್ತು ಒಂದು ದೊಡ್ಡ ಕೊರತೆ ಆ ಧರ್ಮದಲ್ಲಿ ಅಂತ ಹೇಳಿದ್ರೆ, ಈ ಜನಸಂಖ್ಯೆಯ ಅರ್ಧದಷ್ಟಿರೋ ತಾಯಂದ್ರಿದಾರಲ್ಲ, ಇವರಿಗೆ ಯಾರಿಗೂ ಧರ್ಮದ ಹಕ್ಕಿಲ್ಲ.
ದೊಡ್ಡ ದುರಂತ ಇದೊಂದು. ಇವತ್ತು ಸಹಿತ ಅದನ್ನು ಪ್ರತಿಷ್ಠಾಪನೆ ಮಾಡೋದು ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಸಂಖ್ಯೆ ಅರ್ಧದಷ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ಆ ಒಂದು ಇದನ್ನೇ ಇಲ್ಲ, ಧರ್ಮದ ಹಕ್ಕೇ ಇಲ್ಲ ನಿಮಗಂತಂದ್ಮೇಲೆ ಬಸವಣ್ಣನವರು ಅದನ್ನು ವಿರೋಧ ಮಾಡ್ತಾರೆ. ಅದೇ ಹೇಗೆ ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ನಾವು ವಿಚಾರ ಮಾಡುವಾಗ ಇದು ಒಬ್ಬರಿಗೆ ಇನ್ನೊಬ್ಬರಿಗೆ ಭೇದ ಮಾಡೋದು ಹೆಂಗೆ ಅನ್ನೋದರ ಜೊತೆ ಜೊತೆಗೆ ಜಾತಿ ಜಾತಿಗಳಲ್ಲಿ ಭೇದ ಇತ್ತು. ಶೂದ್ರ ವರ್ಗದವರು ಯಾರಿಗೂ ಸಹಿತ ಧರ್ಮದ ಹಕ್ಕು ಇದ್ದಿಲ್ಲ. ಮೇಲಿನ ಮೂರು ವರ್ಗಗಳೇನಿದಾವಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಮೂವರಿಗೆ ಮಾತ್ರ ಇತ್ತು. ಇದನ್ನೆಲ್ಲವನ್ನ ದೂರೀಕರಿಸಿ ಧಿಕ್ಕರಿಸಿ ಧರ್ಮಗಳು ಹುಟ್ಟಿಕೊಂಡವು. ಅದೇ ರೀತಿ ಬಸವಾದಿ ಶರಣರು ಸಹಿತ ಅದೇ ಶೈವ ಪರಂಪರೆಯ ನೆಲದಲ್ಲಿ ಬಂದಿದ್ರು ಸಹಿತ ತಮ್ಮ ಮನೆಯಲ್ಲಿ ನಡೀತಕ್ಕಂಥ ಎಲ್ಲ ಕೆಲಸಗಳನ್ನ ಕಾರ್ಯಕ್ರಮ ನೋಡಿದ್ರು, ಏನಿದು ಧರ್ಮದ ವಿಚಾರದಲ್ಲಿ ಹಿಂಗಾಗ್ತಾ ಇದೆಯಲ್ಲ ಅಂತ. ಅವರಿಗೆ ಉಪನಯನ ಕೊಡುವ ಬಂದಾಗ ನಿಮಗೆಲ್ಲ ಗೊತ್ತಿದೆ, ನನ್ನ ಅಕ್ಕನಿಗೆ ಇಲ್ಲದಂತ ಆ ದೀಕ್ಷೆ ನನಗೆ ಯಾಕಂತ ಕೇಳ್ತಾರೆ. ನನಗಿಂತ 6 ವರ್ಷ ದೊಡ್ಡಕ್ಕೆ ಅಕ್ಕ, ಆಕಿಗೇನೆ ದೀಕ್ಷೆ ಇಲ್ಲ, ನನಗೆ ಯಾಕೆ ಮಾಡ್ತಾರೆ?